ಅಲ್ಲಿ ಇಪ್ಪತ್ತೈದು ಕೆಜಿ ಜಾಸ್ತಿ ಒಂದ್ ವಾರ ಬರಲ್ಲ.
ಹಾ, ಸರಿಯಾಗಿ ಕಿಂಡಿ ಗಿಂಡಿಗೆ ಮಾಡಿದ್ರೆ ದೋಸೆ ಒಂದ್ ವಾರಕ್ಕಿಲ್ಲ ಅಕ್ಕಿ.
ಹಾ, ಇಲ್ಲ.
ಅದು ರಾಜಮುಡಿ ಅಂತವೆಲ್ಲ ಹಳೆ ಕಾಲದ್ದಾದ್ರೆ ಬಿಡಿ.
ಇದು ಯಾವ ಥರ ಲೆಕ್ಕ ಮಾಡ್ತೀರಾ ನೀವು ಇದು? ಈಗ ನೀವು ಮಾಡ್ತಾ ಇರೋದೇ ಇದು ಲೆಕ್ಕ ಹೇಗೆ ಇದು? ಒಂದು ಇದು ಹ್ಞೂ
ಒಂದ್ ಮೆದಿ ಇಪ್ಪತ್ತು ಕೊಟ್ಟಂತ.
ಒಂದ್ ಮೇಲೆ ಇಪ್ಪತ್ತು ಕಟ್ಟು.
ಇಪ್ಪತ್ತು. ಹ್ಞೂ.
ಹಾ,
ಈ ಒಂದು ದಿನದಲ್ಲಿ ಅಂದಾಜು ಎಷ್ಟು ಇದು ಮಾಡ್ತೀರಾ ಅದು ತೆಗೆದ ಒಂದು ಆಳು ಎಷ್ಟು ತೆಗಿಬೋದು?
ಒಂದ್ ಆಳು ಒಂದ್ ದಿನಕ್ಕ ನಾವು ಕೀಳಲಕ್ಕ ಐದು ಅಂತ ಆರ್ ಮೇಲೆ ಕೀಳ್ತ.
ಹಾಂ, ಆರು ಆರಿಂಟು ಇಪ್ಪತ್ತಾಯ್ತು, ನೂರ ಇಪ್ಪತ್ತು. ಹ್ಞೂ.
ಹಾ, ನಾವು ಮಾತಾಡಿ ಎಲ್ಲೆಲ್ಲ ಹೋಗುತ್ತೆ.
<laughs> ಹೇಳಿ.
ಅಡ್ಡಿಲ್ಲ ಅಡ್ಡಿಲ್ಲ.
<laughs> ಎಲ್ಲರೂ ಒಂದೇ ಊರಲ್ಲ, ನೆಲ್ಲುಂಡೆನೆ?
ಹಾ, ಎಲ್ಲ ಒಂದೇ ಊರವರೇ.
ಹ್ಞೂ, ನಾಗರಕುಡಿ, ನೆಲ್ಲುಂಡೆ ಅಲ್ಲ.
ನಾಗರ ಕುಡಿಗೆ
ಹ್ಞೂ.
ನಾಗರ ಕುಡಿಗೆ.
ನಿಮ್ಮ ಬದಿಯೆಲ್ಲ ಇದು ಹಾಗೆ ಮತ್ತೆ ಇದು ನಟ್ಟಿ ಮಾಡ್ಬೇಕಾದ್ರೆ ಹಾಡು ಹಾಡಲ್ವ ನೀವು ಗದ್ದೆಲ್ಲ?
ನಾವು ಕಡಿಮೆ.
ಕಡಿಮೆ.
ಹೇಳೋಣ ಒಂದು ಹಾಡು. ನಮ್ಗೆ ನಟ್ಟಿ ಹಾಡೇ ಬರಲ್ಲ.
ಹಾಂ,
ಯಾರಿಗೂ ಬರಲ್ವಾ? ಅವ್ರಿಗೆ ಬರುತ್ತೇನೋ ಕಮಲಮ್ಮನ್ ತಂಗಿ.
ಈಗ ಗಟ್ಟದ ಕಳಗೆಲ್ಲ ತುಂಬ ಜನ ಆಡ್ತಾರೆ, ಇವರು ಆಡ್ತಾರೆ ಅನ್ಸ್ತದೆ ಮೋಸ್ಟ್ಲಿ.
ನಾವು ಹಾಡಲ್ಲ, ನಮ್ದೇನಿದ್ರು ಮಾತ್ ಮಾತ್ರ.
ಆಡಲ್ಲ, ಮಾತು ಮಾತ್ರ.
ಈಗೆಲ್ಲ ಯಾರು ಹಾಡು ಹೇಳ್ತಾರೆ?
ಹ್ಞೂ.
ಮತ್ತೆ ಶುಗರು ಸಾಕಿ ಹುಡ್ತೈತೆ, ಅದಕ್ಕಾಗಿ ಈಗ ಯಾರು ಹಾಡು ಹೇಳಲ್ಲ.
ಹಾಂ, ಹಾಡು ಹೇಳಲ್ಲ ಅಲ್ಲ, ಹಿಂದೆಲ್ಲ ಹೇಳ್ತಾ ಇದ್ರಲ್ಲ ಈ ಬದಿನೂ.
ಅವಾಗೆಲ್ಲ ಹೇಳ್ತಾ ಇದ್ರು.
ಹ್ಞೂ,
ಕೋಣ ಎತ್ತಂಗೆಲ್ಲ ಊರವ್ರ ಹೇಳ್ತಾರೆ.
ಹಿಂಗೆ ಹೇಳೋರು ಇದಾರೆ ನಮ್ಮ ಕಡೆ.
ಹಾಂ, ಅವರೆಲ್ಲ ಮಾಡ್ತಿದ್ರು ಬಿಡಿ. ಹೌದು, ಆ ಹೂಟಿ ಮಾಡ್ಬೇಕಾರೆಲ್ಲ ಆಡ್ತಾ ಇದ್ರು.
ಕೆಲವು ಕಡೆ ಗಟ್ಟಿ ಇರತ್ತೆ, ಬಾ ಕೀಳಕ್ಕಾಗಲ್ಲ.
ಹ್ಮ್, ಹೊರಗೆ ಆದ್ರೆ ಹಂಗಾಗುತ್ತೆ. ನೀರಾಗೆ ಆದ್ರೆ ಈ ಕಟ್ಟಿನ ಕೆಲವು ಕಡೆ ಗಟ್ಟಿ ಇರುತ್ತೆ, ಮಣ್ಣು ಹೊರಗೆ.
ಹೌದು, ನಾನು ಆ ಸೈಡ್ ತೆಗೆಯೋ ಗಟ್ಟಿತ್ತು ಅದು.
ಗೀತಕ್ಕ ಎಷ್ಟಾಯ್ತು?
ಹಾ, ಎರಡು ಕಟ್ಟಾಯ್ತು.
ಎರಡು ಕಟ್.
ಸಾಕಾಗಲ್ಲ, ಊಟ ಹಾಕ್ತಿರಲ್ಲ ಮಧ್ಯಾಹ್ನ.
ಹಾಂ, ಸಾಕು.
ಅಲ್ಲ, ಮಧ್ಯಾಹ್ನ ಊಟ ಹಾಕ್ತಿರಲ್ಲ ಅಂತ.
ಹಾಂ, ಹೋ.
ಊಟ ಹಾಕ್ತಿಲ್ಲ, ನಾನು ಹಿಂಗೆ ಕೆಲಸ
<laughs>
ನಾವೇನ್ ಸಾಕಂದ್ರ ನಿಮ್ಮ ಊಟ ಹಾಕ್ರೆ. ಕೆಲಸ ಮಾಡ್ತೀವಲ್ಲ.